ನೀವೇನಾದರೂ ನಿದ್ರಾಹೀನತೆ ಅಥವಾ ಇನ್ಸೋಮ್ನಿಯಾ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಒಂದು ಅದ್ಭುತವಾದಂತಹ ಮತ್ತು ಅತ್ಯಂತ ಸಿಂಪಲ್ ಆಗಿರುವಂತಹ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದರಿಂದಾಗಿ ನಿಮಗೆ ಈ ನಿದ್ರಾಹೀನತೆ ಸಮಸ್ಯೆಗೆ ಪರ್ಮನೆಂಟ್ ಆದಂತಹ ಸೊಲ್ಯೂಷನ್ ಸಿಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಿದ್ರಾಹೀನತೆ ಅಥವಾ ಇನ್ಸೋಮ್ನಿಯಾ ಸಮಸ್ಯೆ ಎಲ್ಲರಿಗೂ ಕಾಡುವಂತಹದ್ದು. ಈ ಸಮಸ್ಯೆಗೆ ಬೇರೆ ಬೇರೆ ಕಾರಣಗಳಿದೆ. ಒಂದು, ಅತಿಯಾದ ಮೊಬೈಲ್ ಬಳಕೆ ಇರ್ಬೋದು, ಅಥವಾ ನಾವು ತುಂಬ ಸ್ಕ್ರೀನ್ನ ನೋಡ್ತಾ ಇರ್ತೇವೆ, ಅಥವಾ ಟಿ ವಿಗಳನ್ನು ಜಾಸ್ತಿ ನೋಡ್ತೇವೆ. ಇದೆಲ್ಲದರಿಂದ ಕೂಡ ಈ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಅದಲ್ಲದೆ ನಮ್ಮ ಲೈಫ್ ಸ್ಟೈಲ್ ಕೂಡ ಅದೇ ಥರ ಆಗಿದೆ. ರಾತ್ರಿ ಬೇಗ ಮಲಗೋಲ್ಲ, ಅದೇ ಹಾಗಾಗಿ ಬೆಳಿಗ್ಗೆ ಲೇಟಾಗಿ ಏಳ್ತೇವೆ. ಮತ್ತು ಇನ್ನೊಂದು, ನಿದ್ರೆ ಬಂದರೂ ಕೂಡ ಅದು ಕ್ವಾಲಿಟಿ ನಿದ್ದೆ ಆಗಿರೋಲ್ಲ. ಅಂದರೆ ಒಂದು ರೀತಿಯಾದಂಥ ಅರ್ಧಂಬರ್ಧ ನಿದ್ದೆ ಅಂತಾರಲ್ಲ, ಆ ಪರಿಸ್ಥಿತಿಯಲ್ಲಿ ನಾವು ಇರ್ತೇವೆ. ಹಾಗಾಗಿ ನಿದ್ದೆ ಮಾಡಲಿಕ್ಕೆ ಕೆಲವರು ನಿದ್ದೆ ಮಾತ್ರೆಗಳನ್ನು ತಗೊಳ್ತಾರೆ. ಆದರೆ ನಿದ್ದೆ ಮಾತ್ರೆ ತಗೊಳ್ಳೋದು ಕ್ರಮೇಣ ಅವರಿಗೆ ಹೆಲ್ತಿನ ಮೇಲೆ ಭಾಳಷ್ಟು ಪರಿಣಾಮ ಬೀರ್ತದೆ. ಅದಕ್ಕೆ ಬದಲಾಗಿ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಟ್ರೈ ಮಾಡೋದ್ರಿಂದ ಈ ನಿದ್ರಾಹೀನತೆ ಸಮಸ್ಯೆಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತದೆ. ತುಂಬ ಸಿಂಪಲ್ ಮತ್ತು ಈಸಿ ಆಗಿರುವಂತಹ ಒಂದು ಮನೆಮದ್ದಿದು. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರುವಂಥ ಮುಖ್ಯವಾದ ಇಂಗ್ರೀಡಿಯೆಂಟ್ ಮಿಲ್ಕ್ ಅಥವಾ ಹಾಲು. ಹಾಲಿನಲ್ಲಿ ಅಮಿನೋ ಆ್ಯಸಿಡ್ ಇರ್ತದೆ. ಈ ಅಮಿನೋ ಆ್ಯಸಿಡ್ ನಮ್ಮ ದೇಹದಲ್ಲಿ ಸೆರೆಟೋನಿನ್ ಮತ್ತು ಮೆಲಟೋನಿನ್ನ ಉತ್ಪತ್ತಿ ಆಗಲಿಕ್ಕೆ ಸಹಾಯ ಮಾಡ್ತದೆ. ಇವೆರಡೂ ಕೂಡ ನಮಗೆ ಉತ್ತಮವಾದಂತಹ ನಿದ್ದೆ ಬರಲಿಕ್ಕೆ ಭಾಳಷ್ಟು ಸಹಾಯ ಮಾಡ್ತದೆ. ಹಾಗಾಗಿ ಇಲ್ಲಿ ನಾನು ಹಾಲನ್ನು ಉಪಯೋಗಿಸ್ತಾ ಇದ್ದೇನೆ. ನಿಮಗೆ ಗೊತ್ತಿರ್ಬೋದು, ಸಾಮಾನ್ಯವಾಗಿ ಡಾಕ್ಟರ್ಗಳು ಕೂಡ ಹೇಳ್ತಾರೆ, ನೈಟ್ ಮಲ್ಕೊಳ್ಳೋಕ್ಕಿಂತ ಮೊದಲು ಒಂದು ಗ್ಲಾಸ್ ಬಿಸಿ ಹಾಲನ್ನು ಕುಡಿದು ನಂತರ ಮಲಗಿ ಅಂತೇಳಿ ಹೇಳ್ತಾರೆ. ಇದು ನಮಗೆ ನಿದ್ದೆ ಮಾಡಲಿಕ್ಕೆ ಭಾಳಷ್ಟು ಸಹಾಯ ಮಾಡ್ತದೆ. ಇನ್ನೊಂದು ಇಂಗ್ರೀಡಿಯೆಂಟ್ ಹನಿ ಅಥವಾ ಜೇನುತುಪ್ಪ. ಜೇನುತುಪ್ಪದಲ್ಲಿ ನ್ಯಾಚುರಲ್ ಶುಗರ್ ಇರ್ತದೆ ಮತ್ತು ನಮ್ಮ ದೇಹದಲ್ಲಿ ಇನ್ಸುಲಿನ್ನ ಜಾಸ್ತಿ ಮಾಡ್ತದೆ. ನಮ್ಮ ಮನಸ್ಸನ್ನು ತುಂಬ ಶಾಂತವಾಗಿರಿಸ್ತದೆ ಮತ್ತು ಸಂಪೂರ್ಣವಾದಂಥ ರಿಲ್ಯಾಕ್ಸೇಷನ್ ಸಿಗುವ ರೀತಿಯಲ್ಲಿ ಮಾಡ್ತದೆ. ಹಾಗಾಗಿ ನಿಮಗೆ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ ಇದರಿಂದಾಗಿ. ಈಗ ನಾವು ಈ ಮನೆ ಮದ್ದನ್ನು ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ಹೇಳ್ತೇನೆ. ಒಂದು ಗ್ಲಾಸ್ ಬೆಚ್ಚಗಿನ ಹಾಲು ತಗೊಳ್ಳಿ, ಅಂದರೆ ಜಾಸ್ತಿ ಬಿಸಿ ಇರಬಾರ್ದು, ಬಿಸಿ ಮಾಡಿ ತಣ್ಣಗೆ ಮಾಡಿರುವಂಥ, ಅಂದರೆ ಉಗುರು ಬೆಚ್ಚಗಿನ ಹಾಲನ್ನು ನಾವು ತಗೋಬೇಕು. ಅದಕ್ಕೆ ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಅದು ಸಂಪೂರ್ಣವಾಗಿ ಹಾಲಿನ ಜೊತೆಗೆ ಬೆರಿಬೇಕು, ಅಷ್ಟೊಂದು ಮಿಕ್ಸ್ ಮಾಡ್ಕೋಬೇಕು ನೀವು. ನಂತರ ನಾವಿಲ್ಲಿ ಅರಿಶಿಣನ ಉಪಯೋಗಿಸ್ಬೇಕು. ಕಾಲು ಚಮಚಕ್ಕಿಂತಲೂ ಸ್ವಲ್ಪ ಕಮ್ಮಿ ಅರಿಶಿಣನ ನಾನು ಹಾಕ್ಕೊಳ್ತಾ ಇದ್ದೇನೆ. ಈ ಅರಿಶಿಣದಲ್ಲಿ ಕುರ್ಕುಮಿನ್ ಇರ್ತದೆ. ಇದೇನು ಮಾಡ್ತದೆ ಅಂತ ಹೇಳಿದ್ರೆ, ಇದು ಮಾನಸಿಕ ಒತ್ತಡವನ್ನು ಕಮ್ಮಿ ಮಾಡ್ತದೆ ಮತ್ತು ಇನ್ಫ್ಲಮೇಷನ್ನು ಕೂಡ ಕಮ್ಮಿ ಮಾಡ್ತದೆ. ಹಾಗಾಗಿ ನಿಮ್ಮ ಬಾಡಿ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಲಿಕ್ಕೆ ಈ ಅರಿಶಿನ ಸಹಾಯ ಮಾಡ್ತದೆ. ಹಾಗಾಗಿ ಇಲ್ಲಿ ನಾವು ಅರಿಶಿಣವನ್ನು ತಗೊಂಡಿದ್ದೇನೆ. ಇದನ್ನು ಕೂಡ ಅಷ್ಟೇ ಹಾಕ್ಕೊಂಡು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲಿನೊಂದಿಗೆ ಅರಿಶಿನ ಮತ್ತು ಹನಿ ಅಂದರೆ ಜೇನುತುಪ್ಪ ಎಲ್ಲದೂ ಕೂಡ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ಸರಿಯಾಗಿ ನಾವು ಮಿಕ್ಸ್ ಮಾಡಿಕೊಂಡು ನಂತರ ಇದನ್ನು ಉಪಯೋಗಿಸ್ಬೇಕು. ನೋಡಿ, ನಿದ್ರಾಹೀನತೆಗೆ ಒಂದು ಅದ್ಭುತವಾದಂತಹ ಮನೆಮದ್ದು ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಒಂದು ಅರ್ಧ ಗಂಟೆ ಮೊದಲು ಕುಡಿದು ಸ್ವಲ್ಪ ಆ ಕಡೆ ಈ ಕಡೆ ವಾಕ್ ಮಾಡಿ ಅದು ಆದಮೇಲೆ ನೀವು ಮಲ್ಕೊಳ್ಬೋದು. ಆಗ ನಿಮಗೆ ಚೆನ್ನಾಗಿ ನಿದ್ದೆ ಬರ್ತದೆ, ಯಾವುದೇ ರೀತಿಯಾದಂಥ ಸಮಸ್ಯೆ ಕೂಡ ಇಲ್ಲ.
ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ರೀತಿ ಕ್ವಾಲಿಟಿ ನಿದ್ದೆ ಅಂತೇಳಿ ಹೇಳ್ತಾರಲ್ಲ, ಆ ರೀತಿ ನಿದ್ದೆ ಬರ್ತದೆ. ಇದರ ಇಫೆಕ್ಟ್ ನಿಮಗೆ ಫಸ್ಟ್ ಡೇಯಿಂದ ಆಗಲ್ಲ, ನೀವು ಸ್ವಲ್ಪ ದಿನ ಆದಮೇಲೆ ನಿಮ್ಗೆ ಇದರ ಇಫೆಕ್ಟ್ ಗೊತ್ತಾಗ್ತದೆ. ಹಾಗಾಗಿ ಇದನ್ನ ಕಂಟಿನ್ಯೂಸ್ ಆಗಿ ಉಪಯೋಗಿಸಿ, ನಿಮ್ಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ. ಒಂದು ವೇಳೆ ನೀವೇನಾದ್ರು ಡಯಾಬಿಟಿಕ್ ಆಗಿದ್ದರೆ ಇದರಲ್ಲಿ ನೀವು ಹನಿಯನ್ನು ಅವಾಯ್ಡ್ ಮಾಡ್ಬೋದು. ಕೆಲವರಿಗೆ ಹನಿ ಸರಿ ಬರಲ್ಲ, ಹಾಗಾಗಿ ಅವಾಯ್ಡ್ ಮಾಡ್ಬೋದು. ಮತ್ತು ಇನ್ನೊಂದು, ನೀವು ಯಾವಾಗಲೂ ಕೂಡ ಅಷ್ಟೇ ಬಿಸಿ ಇರುವಂಥ ಹಾಲಿಗೆ ಹನಿಯನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಉಗುರು ಬೆಚ್ಚಗಿದ್ದಾಗ ಮಾತ್ರ ನೀವು ಹಾಲನ್ನು ಹಾಲಿಗೆ ಈ ಹನಿಯನ್ನು ಉಪಯೋಗಿಸ್ಬೋದು. ನೋಡಿದ್ರಲ್ಲ, ಒಂದು ಅದ್ಭುತವಾದಂಥ ಮನೆಮದ್ದನ್ನು ಹೇಳಿದ್ದೇನೆ ನಿಮ್ಮ ನಿದ್ದೆ ಸಮಸ್ಯೆಗೆ. ಇದ್ರ ಜೊತೆಗೆ ನೀವು ಕೆಲವೊಂದು ಅಭ್ಯಾಸಗಳನ್ನು ಮಾಡ್ಕೋಬೇಕು. ಅದೇನು ಅಂತ ಹೇಳಿದರೆ, ಮಲಗೋಕ್ಕಿಂತಲೂ ಮೊದಲು ಮೊಬೈಲ್ನ ನೋಡೋದನ್ನ ಬಿಟ್ಬಿಡಿ. ಅದ್ರ ಬದಲಾಗಿ ಒಂದು ಕಾಲು ಗಂಟೆನೋ ಅರ್ಧ ಗಂಟೆನೋ ಕೂತ್ಕೊಂಡು ಯಾವ್ದಾದ್ರು ಒಳ್ಳೆ ಪುಸ್ತಕವನ್ನು ಓದಿ. ಇದ್ರ ಜೊತೆಗೆ ನಿಮಗೆ ತುಂಬ ಇಷ್ಟ ಆಗುವಂಥ ಮ್ಯೂಸಿಕ್ಕನ್ನು ಕೇಳಿ, ಅದರಲ್ಲೂ ಶಾಸ್ತ್ರೀಯ ಸಂಗೀತ ಅದು ತುಂಬ ಒಳ್ಳೆಯದು. ಆ ನಂತರ ನೀವು ಮಲಗೋ ಕೋಣೆಗೆ ಹೋಗಿ ಮಲಗುವಾಗಲೂ ಕೂಡ ಅಷ್ಟೇ ನಿಮ್ಮ ಕೋಣೆ ಸಂಪೂರ್ಣವಾಗಿ ಕತ್ತಲಾಗಿರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಯಾವುದೇ ಬೆಡ್ ಲ್ಯಾಂಪ್ಸ್ ಇಂಥದ್ದನ್ನೆಲ್ಲ ಉಪಯೋಗಿಸ್ಬೇಡಿ. ಆವಾಗ ನಿಮಗೆ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ. ಸ್ನೇಹಿತರೆ, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.